ಆರನೇ ತರಗತಿ ಗಣಿತ ವಿಷಯದ ಸಂಕಲನಾತ್ಮಕ ಪರೀಕ್ಷೆ ಒಂದು ಎಸ್ ಎ ಒನ್ನ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು. ಒಟ್ಟು ಅಂಕಗಳು ನಲವತ್ತು. ಒಂದನೇದು, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಒಂದು, ಒಂದು, ನಾಲ್ಕು, ಒಂಬತ್ತು, ಹದಿನಾರು ಈ ಸರಣಿಯ ಐದನೇ ಪದ. ಎ ಹದಿನೈದು, ಬಿ ಇಪ್ಪತ್ತೈದು, ಸಿ ನಲವತ್ತೊಂಬತ್ತು, ಡಿ ಇಪ್ಪತ್ತು. ಉತ್ತರ ಇಪ್ಪತ್ತೈದು. ಎರಡನೇದು, ಎ ಒಂದು, ಬಿ ಎರಡು, ಸಿ ಮೂರು, ಡಿ ನಾಲ್ಕು ಈ ಸರಣಿ ಎಫ್ ಆರು. ಎ ಇ ಐದು, ಬಿ ಡಿ ಐದು, ಸಿ ಇ ಎಂಟು, ಡಿ ಎಫ್ ಐದು. ಉತ್ತರ ಇ ಐದು. ಮೂರನೇದು, ಇವುಗಳಲ್ಲಿ ಕಿರಣದ ಸಂಕೇತ. ಎ, ಬಿ, ಸಿ, ಡಿ. ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಬಿ ಆಗಿದೆ. ನಾಲ್ಕನೇದು, ಒಂದು ನೂರ ಐವತ್ನಾಲ್ಕು ಸಂಖ್ಯೆಯನ್ನು ಅದರ ಅಣುಸ್ಥಾನಬೆಲೆಗನುಗುಣವಾಗಿ ಹೇಗೆ ಬರೆಯುತ್ತೀರಿ? ಎ is equal to ಒಂದು ಗುಣಿಸು ನೂರು ಪ್ಲಸ್ ಐದು ಗುಣಿಸು ಹತ್ತು ಪ್ಲಸ್ ನಾಲ್ಕು ಗುಣಿಸು ಒಂದು. ಬಿ is equal to ಒಂದು ಗುಣಿಸು ಹತ್ತು ಪ್ಲಸ್ ಐದು ಗುಣಿಸು ನೂರು ಪ್ಲಸ್ ನಾಲ್ಕು ಗುಣಿಸು ಒಂದು. ಸಿ is equal to ಹದಿನೈದು ಗುಣಿಸು ಹತ್ತು ಪ್ಲಸ್ ನಾಲ್ಕು ಗುಣಿಸು ಒಂದು. ಡಿ is equal to ಒಂದು ಗುಣಿಸು ಒಂದು ಪ್ಲಸ್ ಐದು ಗುಣಿಸು ಹತ್ತು ಪ್ಲಸ್ ನಾಲ್ಕು ಗುಣಿಸು ನೂರು. ಉತ್ತರ ಎ. ಐದನೇದು, ಈ ತಾಳೆ ಗುರುತು ಸೂಚಿಸುವ ಸಂಖ್ಯೆ. ಎ ಒಂದು, ಬಿ ಎರಡು, ಸಿ ಮೂರು, ಡಿ ನಾಲ್ಕು. ಉತ್ತರ ಡಿ ನಾಲ್ಕು. ಆರನೇದು, ಹದಿನೆಂಟರ ಅಪವರ್ತನಗಳಲ್ಲಿ ಒಂದು ಯಾವುದು? ಎ ಮೂರು, ಬಿ ಐದು, ಸಿ ಏಳು, ಡಿ ಹತ್ತೊಂಬತ್ತು. ಉತ್ತರ ಮೂರು. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಏಳನೇದು, ಒಂದು, ಎಂಟು, ಇಪ್ಪತ್ತೇಳು, ಅರವತ್ನಾಲ್ಕು ಈ ಸಂಖ್ಯಾ ಸರಣಿಯನ್ನು ಡ್ಯಾಶ್ ಎನ್ನುವರು. ಉತ್ತರ ವರ್ಗ ಸಂಖ್ಯೆಗಳು ಎನ್ನುವರು. ಎಂಟನೇದು, ಕೋನವನ್ನು ಅರ್ಧಿಸುವ ರೇಖೆಯನ್ನು ಡ್ಯಾಶ್ ಎನ್ನುವರು. ಉತ್ತರ ಕೋನಾರ್ಧಕ ರೇಖೆ ಎನ್ನುವರು. ಒಂಬತ್ತನೇದು, ಕೋನಮಾಪಕದ ಮೇಲೆ ಸಂಖ್ಯೆಗಳ ಡ್ಯಾಶ್ ಗಣಗಳಿವೆ. ಉತ್ತರ ಎರಡು ಗಣಗಳಿವೆ. ದತ್ತನೇದು, ಡ್ಯಾಶ್ ನಕ್ಷೆಯು ದತ್ತಾಂಶಗಳನ್ನು ಚಿತ್ರಗಳ ಮೂಲಕ ಪ್ರತಿನಿಧಿಸುತ್ತದೆ. ಉತ್ತರ ಚಿತ್ರನಕ್ಷೆ. ಹನ್ನೊಂದನೇದು, ಕಪ್ರೇಕರ್ ಸ್ಥಿರಾಂಕ ಡ್ಯಾಶ್. ಉತ್ತರ ಆರು ಸಾವಿರದ ನೂರ ಎಪ್ಪತ್ನಾಲ್ಕು ಆಗಿದೆ. ಹನ್ನೆರಡನೇದು, ಅವಿಭಾಜ್ಯವಲ್ಲದ ಮತ್ತು ಸಂಯುಕ್ತವೂ ಅಲ್ಲದ ಸಂಖ್ಯೆ.
ಉತ್ತರ: ಸಂಖ್ಯೆ ಒಂದು ಅವಿಭಾಜ್ಯವೂ ಅಲ್ಲ, ಸಂಯುಕ್ತವೂ ಅಲ್ಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿಮೂರನೇದು, ಈ ಶ್ರೇಣಿಯ ಮುಂದಿನ ಎರಡು ಪದಗಳನ್ನು ಬರೆಯಿರಿ. ಎ ಎರಡು, ಸಿ ನಾಲ್ಕು, ಇ ಆರು, ಜಿ ಎಂಟು. ಉತ್ತರ ಐ ಹತ್ತು. ಹದಿನಾಲ್ಕು. ಒಂದು ಮೂರು ಡ್ಯಾಶ್ ಏಳು ಒಂಬತ್ತು ಡ್ಯಾಶ್ ಬಿಟ್ಟು ಹೋಗಿರುವ ಪದಗಳನ್ನು ಬರೆಯಿರಿ. ಉತ್ತರ ಐದು ಮತ್ತು ಹನ್ನೊಂದು. ಕೋನ ಮಾಪಕದ ಸಹಾಯದಿಂದ ಎಂಬತ್ತು ಡಿಗ್ರಿ ರಚಿಸಿ. ರಚಿಸಿದೆ. ಸರಳ ಕೋನ ಮತ್ತು ಸರಳಾಧಿಕ ಕೋನಗಳು ಎಂದರೇನು? ಸರಳ ಕೋನ is equal to ನೂರ ಎಂಬತ್ತು ಡಿಗ್ರಿಗೆ ಸಮನಾದ ಕೋನ. ಸರಳಾಧಿಕ ಕೋನ is equal to ನೂರ ಎಂಬತ್ತಕ್ಕಿಂತ ಹೆಚ್ಚು, ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಅಳತೆಯ ಕೋನ. ಹದಿನೇಳು. ಕೋನಮಾಪಕದ ಸಹಾಯದಿಂದ ನೂರ ಇಪ್ಪತ್ತು ಡಿಗ್ರಿ ರಚಿಸಿ. ರಚಿಸಿದೆ. ಹದಿನೆಂಟು. ಕೊಟ್ಟಿರುವ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ ಅಥವಾ ಗುರುತು ಮಾಡಿ. ಐದು ನೂರ ತೊಂಬತ್ತಾರು, ನಾಲ್ಕು ನೂರ ಐವತ್ತೊಂದು, ಎರಡು ನೂರ ಅರವತ್ತೈದು, ನೂರ ನಾಲ್ಕು, ನೂರ ಐದು, ನೂರ ಆರು, ನೂರ ಏಳು, ನೂರ ಒಂಬತ್ತು, ಎರಡು ನೂರ ಹತ್ತು. ಉತ್ತರ ಐನೂರ ತೊಂಬತ್ತಾರು, ನೂರ ಒಂಬತ್ತು, ಎರಡು ನೂರ ಹತ್ತು ಸಂಖ್ಯೆಗಳಿಗೆ ಬಣ್ಣ ತುಂಬಿದೆ. ಹತ್ತೊಂಬತ್ತು. ದತ್ತಾಂಶಗಳೆಂದರೇನು? ಉತ್ತರ: ಸಂಗತಿಗಳು, ಸಂಖ್ಯೆಗಳು, ಅಳತೆಗಳು, ವೀಕ್ಷಣೆಗಳು ಮತ್ತು ಇತರ ವಿವರಣೆಗಳು. ಇಪ್ಪತ್ತು. ಚಿತ್ರನಕ್ಷೆ ಎಂದರೇನು? ಉತ್ತರ: ಚಿತ್ರನಕ್ಷೆಗಳು ದತ್ತಾಂಶಗಳನ್ನು ವಸ್ತುಗಳು ಅಥವಾ ವಸ್ತುವಿನ ಭಾಗಗಳ ರೂಪದಲ್ಲಿ ಪ್ರತಿನಿಧಿಸುತ್ತವೆ. ಇಪ್ಪತ್ತೊಂದು. ಎರಡು ನೂರನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಉತ್ತರ: ಎರಡು ನೂರು is equal to ಒಂದು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಐದು ಗುಣಿಸು ಐದು. ಇಪ್ಪತ್ತೆರಡು. ಎರಡು ಮತ್ತು ಮೂರರ ಮೊದಲ ಐದು ಅಪವರ್ತ್ಯಗಳನ್ನು ಬರೆದು ಸಾಮಾನ್ಯ ಅಪವರ್ತ್ಯಗಳನ್ನು ಕಂಡುಹಿಡಿಯಿರಿ. ಉತ್ತರ: ಎರಡರ ಅಪವರ್ತ್ಯಗಳು ಎರಡು, ನಾಲ್ಕು, ಆರು, ಎಂಟು, ಹತ್ತು. ಮೂರರ ಅಪವರ್ತ್ಯಗಳು ಮೂರು, ಆರು, ಒಂಬತ್ತು, ಹನ್ನೆರಡು, ಹದಿನೈದು. ಎರಡು ಮತ್ತು ಮೂರರ ಸಾಮಾನ್ಯ ಅಪವರ್ತ್ಯಗಳು ಆರು, ಹನ್ನೆರಡು, ಹದಿನೆಂಟು ಇತ್ಯಾದಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ಮೂರನೇದು. ಸಂಖ್ಯಾರೇಖೆಯ ಮೇಲೆ ಈ ಕೆಳಗಿನ ಸಂಖ್ಯೆಗಳನ್ನು ಗುರುತಿಸಿದಾಗ ಎಡ, ಬಲ ಮತ್ತು ಮಧ್ಯ ಹೀಗೆ ಯಾವ ಸ್ಥಾನದಲ್ಲಿ ಯಾವ ಸಂಖ್ಯೆ ಬರುತ್ತದೆ ಎಂದು ನಮೂದಿಸಿ. ಒಂದು ನೂರ ಇಪ್ಪತ್ಮೂರು, ಎರಡು ಎರಡು ನೂರ ಮೂವತ್ನಾಲ್ಕು, ಮೂರು ನೂರ ಹನ್ನೊಂದು.
ಉತ್ತರ: ಎಡಭಾಗದಲ್ಲಿ ನೂರ ಹನ್ನೊಂದು, ಮಧ್ಯದಲ್ಲಿ ನೂರ ಇಪ್ಪತ್ಮೂರು, ಬಲಭಾಗದಲ್ಲಿ ಎರಡು ನೂರ ಮೂವತ್ನಾಲ್ಕು. ಇಪ್ಪತ್ನಾಲ್ಕನೇದು, ಮಾನಸ, ರೀಟಾ, ಪವನ್ ಮತ್ತು ಧನುಷ್ ಎಂಬ ನಾಲ್ಕು ಮಕ್ಕಳು ಕ್ರಮವಾಗಿ ಐದು ನೂರು ರೂಪಾಯಿ, ಎಂಟುನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ ಮತ್ತು ಮುನ್ನೂರು ರೂಪಾಯಿಗಳಿಗೆ ಕೆಲವು ಪುಸ್ತಕಗಳನ್ನು ಕೊಂಡರು. ಈ ಮಾಹಿತಿಯನ್ನು ಸ್ತಂಭನಕ್ಷೆಯಲ್ಲಿ ಪ್ರತಿನಿಧಿಸಿ. ಉತ್ತರ: ಇವುಗಳನ್ನು ಸ್ತಂಭನಕ್ಷೆಯಲ್ಲಿ ಪ್ರತಿನಿಧಿಸಿದ್ದೇವೆ.